Happy birthday.
ಭಾಳ್ ದಿನ ಆಯ್ತು ಪಾರ್ಟಿ ಮಾಡ್ಲಾರ್ದ, ಒಂದ್ ಬಕ್ರ ಸಿಗ್ತಿಲ್ಲ. ಹುಡ್ಕರ್ಲಿ ಯಾವ್ದಾದ್ರೂ ಬಕ್ರಾಗಳನ್ನ ಅಂದ ನಾಗ. ಅದಕ್ಯಾಕ್ ಚಿಂತಿ ಮಾಡ್ತೀಯೋ, ನಮ್ ಗಣೇಶ ಮುಂದಿನ್ವಾರ ನಂದು ಬರ್ತ್ಡೇ ಅದ ಅಂತಿದ್ದ, ಅವನಿಗ್ ಗಾಳ ಹಾಕೋಣ ಅಂದ ಮಲ್ಲ. ಅವ ಹಸಿ ಜಿಬ್ಬ ನನ್ ಮಗ, ಅವನಿಂದ ಪಾರ್ಟಿ ಸಾಧ್ಯನೇ ಇಲ್ಲ, ಆಗ್ಲಾರ್ದ್ ಕೇಸ ಬಿಡು ಅಂದ ಗಿರೀಶ. ಚಾಲೆಂಜ್ ಅಂದ್ರ ನನ್ಗ ಭಾಳ ಖುಷಿಮಾ, ಈ ಸಾರಿ ಅವನ್ ಕಡೆಯಿಂದ ಪಾರ್ಟಿ ತೆಗೆದ್ಕೊಳ್ಳೋಣ, ನಾನ್ ಹೇಳಿದ ಹಾಗ್ ಮಾಡ್ಬೇಕಷ್ಟ ಎಂದು ಎಲ್ಲರ ಕಿವಿಯಲ್ಲಿ ನಾಗ ಏನೋ ಊದಿದ. ಗಣೇಶನ ಬರ್ತ್ಡೇ ಬರುವಷ್ಟ್ರಲ್ಲಿ ಗಣೇಶನಿಗೆ ನಾಗನ ಗ್ಯಾಂಗ್ ಹತ್ತಿರ ಆಗಿತ್ತು. ಆದ್ರೂ ಗಣೇಶ ಚಾಲಾಕಿ, ಇವರೇನೋ ಗುರಿ ಇಟ್ಕೊಂಡು ನನ್ ಹಿಂದ್ ಬಿದ್ದಾರಾ ಎಂದು ಬಹಳ ಸೂಕ್ಷ್ಮವಾಗಿ, ಹೇಳಿದಕ್ಕೆಲ್ಲ ಸೊಪ್ಪು ಹಾಕದೆ ವರ್ತಿಸುತ್ತಿದ್ದ. ಆದರೆ ನಾಗನ ಗ್ಯಾಂಗ್ ಅವನ ಬರ್ತ್ಡೇ ದಿನ ಭಾರಿ ಸರ್ಪ್ರೈಸ್ ಕೊಟ್ಟಿತು. ತರಗತಿಯ ಎಲ್ಲಾ ಗೆಳೆಯರಿಂದ ಕಾಲ್ ಮಾಡಿ ವಿಶ್ ಮಾಡೋ ಹಾಗೆ ಮಾಡಿದ್ರು. ಎಲ್ಲರ ಸ್ಟೇಟಸ್ನಲ್ಲಿ ಗಣೇಶನ ಫೋಟೋ ಇರುವ ಹಾಗೆ ವ್ಯವಸ್ಥೆ ಮಾಡಿಸಿದ್ರು. ಎಲ್ಲರೂ ವಿಶ್ ಮಾಡಿದ್ದು ಡಿಪಿ ಇಟ್ಟಿದ್ದು ನೋಡಿ ಗಣೇಶನಿಗೆ ಆದ ಸಂಭ್ರಮ ಅಷ್ಟಿಷ್ಟಲ್ಲ. ಪ್ರತಿ ವರ್ಷ ಎಂಟಾಣಿ ಚಾಕ್ಲೇಟ್ನಲ್ಲಿ ಅರ್ಧ ಅರ್ಧ ಮಾಡಿ ಎಲ್ಲರಿಗೂ ಕೊಡ್ತಿದ್ದ ಅವನು ಅಂದಿನ ದಿನ ಗೆಳೆಯರಿಗೆಲ್ಲ ಡೈರಿ ಮಿಲ್ಕ್ ಚಾಕ್ಲೇಟ್, ಗುರುಗಳಿಗೆಲ್ಲ ಪೇಡಾ ಖಾರ ಕೊಡ್ಸಿದ. ಎಲ್ಲರಿಗೂ ಆಶ್ಚರ್ಯ. ಇವತ್ ಸೂರ್ಯ ಯಾಕಡೆ ಹುಟ್ಟ್ಯಾನ ಎಂದು ಗುರುಗಳು ಕೇಳಿದ್ರು. ಹಂಗೇನಿಲ್ಲ ಸರ್, ನಾನೀಗ್ ದೊಡ್ಡವನಾಗಿನಿ, ತಿಳುವಳಿಕೆ ಬಂದದ ಎಂದು ಮಾತು ಬದಲಾಯಿಸಿದ. ಎಲ್ಲರೂ ಬಹಳ ಖುಷಿಯಿಂದ happy birthday to you, happy birthday to you, happy birthday to you dear Ganesha ಅಂತ ಚಪ್ಪಾಳೆ ತಟ್ಟಿ ವಿಶ್ ಮಾಡಿದ್ರು. ನಾಗ ಇವತ್ತು ಸಂಜೆ ನಮ್ ಕಂಪನಿಯಿಂದ ಸ್ಪೆಷಲ್ ಬರ್ತ್ಡೇ ಸೆಲೆಬ್ರೇಷನ್ ಅಂತ ಗಣೇಶನಿಗೆ ಹೇಳಿದ. ಮೊದಲೇ ಖುಷಿಯಲ್ಲಿದ್ದ ಗಣೇಶ ಎಸ್ ಅಂದ. ಅವನು ಹೋದ್ಮೇಲೆ, ಅಲ್ಲಲೇ ಏನೇನೋ ಹೇಳ್ಬಿಟ್ಟಿರುವೆ, ಕೇಕು ಗೀಕು ಹೇಗೆ ವ್ಯವಸ್ಥೆ ಮಾಡವೆ ಅಂದ ಮಲ್ಲ. ನಿಮ್ಮಪ್ಪ ಹೇಗಾದ್ರೂ ರಾಜಕಾರಣಿ ಇದ್ದಾನಲ್ಲ, ಮನ್ಯಾಗ್ ಶಾಲು ಹಾರ ಇದ್ದಾವಲ್ಲ, ಅವುಗಳನ್ ತರಲ ಆಗ್ತದ ಇಲ್ಲ ಹೇಳು ಅಂದ ನಾಗ. ಹಾಂ, ಬೇಕಾದಷ್ಟವ, ತರ್ತೀನಿ ಅಂದ ಮಲ್ಲ. ಗಿರೀಶ, ನಿಮ್ಮಣ್ಣಂದು R X one hundred bike ಅದ ಅಲ್ಲ, ಅದನ್ ತಗೊಂಡ್ಬಾ, ನಾನ್ ಕೇಕ್ ವ್ಯವಸ್ಥೆ ಹೇಗಾದ್ರೂ ಮಾಡುವೆ. ರಜೆಯಲ್ಲಿ ನಾನ್ ಕೆಲ್ಸ ಮಾಡೋ ಬೇಕ್ರಿ ಅಂಗಡಿ ಅಕ್ಬರ್ ಭಾಯ್ ನನಗಿಲ್ಲ ಅನ್ನೋಲ್ಲ ಎಂದ ನಾಗ. ಆಯ್ತು, ಅಣ್ಣ ಬೈಕಿನನ್ನು ಎಷ್ಟೋ ಬಾರಿ ವೈ ಎಂದಿದ್ದ, ಇವತ್ತರುವೆ ಎಂದ ಗಿರೀಶ. ಪ್ರಜ್ವಲ್ ಸೀಣಾಗ ಸಣ್ಪುಟ್ಟ ವಸ್ತುಗಳನ್ನ ನಾಗ ತರಲು ಹೇಳಿದ್ದಾಗ ಅವರು ಎಸ್ ಎಂದು ಒಪ್ಪಿದರು. ಸಂಜೆ ಗಿರೀಶ ಗಣೇಶನ ಮನೆಗೆ R X one hundred bike ಮೇಲೆ ಬಂದು ಕರಿದ. ಗಣೇಶ ಖುಷಿಯಿಂದ ಬೈಕ್ ಹತ್ತಿ, ನಮ್ಮವ್ವ ದುಡ್ಡು ಕೊಟ್ಟಾಳಲೇ, ಇನ್ನೊಂಡ ಹೊಸ ಡ್ರೆಸ್ ತಗೊಂಡ್ಬೇಕಾಗಿತ್ತು, ತೆಗೆದ್ಕೊಂಡ್ ಹೋಗೋಣ ಅಂದ. ಗಿರೀಶ, ಫಸ್ಟ್ ಸೆಲೆಬ್ರೇಷನ್, ಆಮೇಲ್ ಅಂಗಡಿಗೆ ಹೋಗೋಣ ಎಂದು ಬೈಕ್ ಏರಲು ಹೇಳಿ ಶಾಲೆಯ ಬಯಲಿಗೆ ಕರೆದುಕೊಂಡು ಬಂದ. ಬೈಕ್ ಇಳಿದು ಬರ್ತಿದ್ದಂತೆ ಸೀಣ ಪಟಾಟಿ ಸಿಡಿಸಿ ಸ್ವಾಗತಿಸಿದ.
ಆಗಲೇ ನಾಗ ಅವನ ಗ್ಯಾಂಗ್ ಸೇರಿತು. ಎಲ್ಲರೂ ಮತ್ತೆ ವಿಶ್ ಮಾಡಿದ್ರು. ನಾಗ ಬೇಗ್ಬೇಗ ಎಲ್ಲ ರೆಡಿ ಮಾಡು ಅಂದಾಗ ಗಿರೀಶ್ ಸ್ಟ್ಯಾಂಡ್ ಹಾಕಿ ಬೈಕ್ ನಿಲ್ಲಿಸಿದ. ಬೈಕ್ ಮೇಲೆ ಕೇಕ್ ಇಟ್ರು. ಕೇಕ್ ಸಣ್ಣದಿದ್ರೂ ಚಂದ ಇತ್ತು. ಅಲ್ಲಲ್ಲಿ ಇಂಥ ಸೆಲೆಬ್ರೇಷನ್ ಮಾಡೋದನ್ನ ಗಣೇಶ ನೋಡಿದ್ದ. ಒಳ್ಳೆ ಗೆಳೆಯರಪ್ಪ ಎಂದು ಖುಷಿಪಟ್ಟ. ನಾಗ ಸೆಲೆಬ್ರೇಷನ್ ಸ್ಟಾರ್ಟ್ ಮಾಡೋಣ ಅಂತ ನಾಗನ ಗ್ಯಾಂಗಿಗೆ ಕೇಳಿದ. ಮಲ್ಲ ಮನೆಯಿಂದ ತಂದಿದ್ದ ಶಾಲು, ಹಾರ, ಟೋಪಿ ತೆಲಿದ. ನಾಗ ನೀನೇ ಸನ್ಮಾನ ಮಾಡು ಎಂದಾಗ ಮಲ್ಲ ಖುಷಿಯಿಂದ ಶಾಲು ಹಾರ ಹಾಕಿ ಮೇಲೆ ಟೋಪಿಗೆ ಇಟ್ಟ. ಎಲ್ಲರೂ ಚಪ್ಪಾಳೆ ಹಾಕಿದ್ರು. ಗಣೇಶ ಹೇ ಹೇ ಇದೆಲ್ಲ ಯಾಕರೋ, ನನ್ ಸಲುವಾಗಿ ಇಷ್ಟೆಲ್ಲ ಯಾಕ್ ಖರ್ಚು ಮಾಡಿದ್ರೋ ಅಂದ ಆದ ಖುಷಿಯನ್ನು ಒಳಗೊಳಗೆ ಸಂಭ್ರಮಿಸುತ್ತಾ. ನಮ್ದ್ ಹಂಗಮ, ಏನ್ ಮಾಡಿದ್ರೂ ಸ್ಪೆಷಲ್ ಅಂದ ಮಲ್ಲ. ಗಣೇಶ ಖುಷಿಯ ಉತ್ತುಂಗಕ್ಕೆ ಏರಿದ. ನಾಗ ಕೇಕ್ ಕಟ್ ಮಾಡುವಾಗ ಪಟಾಕಿ ಹಾರಿಸಬೇಕು ಎಂದ ಪ್ರಜ್ವಲ್ ಸೀಣಾಗ. ಅವನೌನ್ ಮೇಲ್ ಹಾರಿ ಟಬ್ಬನ್ನು ಸ್ಕೈ ಶಾಟ್ಸ್ ಇದ್ದಿಲ್ ನೋಡು, ಇದ್ದಿದ್ರೆ ಮಜಾನೇ ಬೇರೆ ಇತ್ತು. ಬರೀ ಪಟಾಕಿ ಸಿಕ್ಕವಪ್ಪ, ತಪ್ಪ್ ತಿಳಿಬೇಡ ದೋಸ್ತ ಅಂದ ಸೀಣ. ಕೇಕ್ ಕಟ್ ಮಾಡ್ತಿದ್ದಂತೆ ಪ್ರಜ್ವಲ್ ಸೀಣ ಪಟಾಕಿಗೆ ಹಚ್ಚಿ ಬಂದು ಭಾಗಿಯಾದ್ರು. Happy birthday to you, happy birthday to you ಅಂತ ವಿಶ್ ಮಾಡಿ ಕೇಕ್ ತಿನ್ನಿಸಿ ಕ್ರೀಮನ್ನು ಅವನ ಮುಖಕ್ಕೆ ಬಡಿದರು. ಗಣೇಶನು ಹಾಗೆ ಮಾಡಿ ಕೇಕನ್ನು ಎಲ್ಲರಿಗೂ ತಿನ್ನಿಸಿದ. ಅರ್ಧ ಗಂಟೆ ಎಂಜಾಯ್ ಮಾಡಿ ಎಲ್ಲ ಮುಗ್ದ ಮೇಲೆ ಓಕೆ ಹೋಗೋಣ ಅಂದ ನಾಗ. ಎಸ್ ಎಂದ್ರು ಎಲ್ಲರೂ. ಅಲ್ರೋ, ಇಷ್ಟೊಂದ್ ಗ್ರ್ಯಾಂಡಾಗಿ ಬರ್ತ್ಡೇ ಸೆಲೆಬ್ರೇಷನ್ ಮಾಡಿರಿ, ಏನಾದ್ರೂ ತಿನ್ನೋಣ್ರೋ, ನಾಷ್ಟ ಮಾಡೋಣ ಅಂದ ಗಣೇಶ. ಲಡ್ಡು ಬಾಯಲ್ ಬಂದ್ ಬೀಳ್ತಿದ್ಯಾ ಅನ್ಕೊಂಡ್ರು ಎಲ್ಲರೂ. ಗಿರೀಶ, ಈಗ ಟೈಮ್ ಆಗ್ಯದ, ನಾಷ್ಟ ಅಂದ್ರ ಆಗೋಲಪ್ಪ, ನಾನ್ ಮನಿಗ್ ಹೋಗ್ತೀನಿ ಅಂದ. ಸ್ವಲ್ಪಾದ್ರೂ ತಿನ್ನೋಣ್ರೋ, ಅವನ ಆಪೇಕ್ಷೆ ಈಡೇರ್ಸೋಣ ಅಂದ ನಾಗ. ನಾವು ಸೆಲೆಬ್ರೇಷನಿಗೆ ಬಂದಿದ್ದು ತಿನ್ನೋಲಲ್ಲ ಅಂದ ಸೀಣ. ಊಟ ಆದ್ರ ಓಕೆ, ಇಲ್ಲಂದ್ರ ಬೇಡ ಅಂದ ಮಲ್ಲ. ಎಲ್ಲರೂ ಹೌದು ಹೌದು ಎಂದು ಧ್ವನಿಗೂಡಿಸಿದರು. ತಾನೇ ಕರೆದು ಹಳ್ಳಕ್ಕೆ ಬಿದ್ದಿದ್ದ. ಅನಿವಾರ್ಯ ಅನಿಸಿತು. ಆಯ್ತು ಹೋಗೋಣ್ರೋ ಅಂದ ಗಣೇಶ. ನಡ್ರಿ ಡಾಬಾಕ್ಕ ಅಂದ ಮಲ್ಲ. ಲೇ ಡಾಬಾ ಗೀಬಾ ಬೇಡ, ಅವನು ನಾನ್ ವೆಜ್ ತಿನ್ನಲ್ಲ, ಮೇಲಾಗಿ ನಮ್ ಸರ್ ಎಲ್ಲ ಅಲ್ಲೇ ಇರ್ತಾರ, ಅವ್ರ ಕೈಯಾಗ್ ಸಿಕ್ರ ತ್ರಾಸ ಎಂದ ನಾಗ. ಗಣೇಶನಿಗೆ ನಾಗಲ ಮಾತು ಕೇಳಿ ಖುಷಿಯಾಯಿತು. ನಾಗ ಯಾವುದಾದ್ರೂ ಲಿಂಗಾಯತ್ ಖಾನ್ವಾಳಿಗೆ ಕರೆದುಕೊಂಡು ಹೋಗಬಹುದು ಅಂದುಕೊಂಡಿದ್ದ. ಆದ್ರೆ ನಾಗ ನಾರ್ತ್ ಇಂಡಿಯನ್ ಡಿಶ್ ತಿನ್ನಕ್ ಹೋಗೋಣ ಅಂದಾಗ ಗಣೇಶನ ಇದೇ ಡೌಡವ ಅಂದಿತ್ತು. ಏನ್ ಗಣೇಶ ಓಕೆ ತಾನೇ ಎಂದಾಗ ಅನಿವಾರ್ಯವಾಗಿ ಒಪ್ಪಲೇಬೇಕಾಯ್ತು. ಆಯ್ತಪ್ಪ, ಅಲ್ಲಿಗಾದ್ರೂ ಹೋಗೋಣ ನಡ್ರಿ, ಹೊತ್ತಾಗ್ತದ, ಬೇಗ ಮನೆ ಸೇರ್ಬೇಕು, ತಡ ಆದ್ರೆ ಮನೆಯಲ್ಲೂ ಬೈತಾರೆ ಎಂದ ಗಿರೀಶ. ಎಲ್ಲರೂ ನಾರ್ತ್ ಇಂಡಿಯನ್ ಡಿಶ್ ಸಿಗುವ ಸಾಮ್ರಾಟ್ ಹೋಟೆಲಿಗೆ ಹೊಕ್ಕಿದರು. ಸೂಪು, ಗೋಬಿ, ಮಶ್ರೂಮು, ಟೈಂಪಾಸಿಗೆ ಹಪ್ಪಳ ಆರ್ಡರ್ ಮಾಡ್ತಾ ಹಾಗೆಲ್ಲ ಗಣೇಶನ ಇದೆ ಬಡಿತ ಜೋರಾಯ್ತು. ಗಣೇಶ ಜೇಬನ್ನು ಮುಟ್ಟಿ ಮುಟ್ಟಿ ನೋಡ್ಕೊಳ್ತಿದ್ದ. ನಾಗ ಬೇಕಂತನೇ ಅದು ಬೇಡ ಇದು ಬೇಡ ಎಂದ ಗಣೇಶನಿಗೆ ಧೈರ್ಯ ತುಂಬವ.
ಅದು ಇದು ಎಲ್ಲಾ ತಿಂದಾದ ಮ್ಯಾಲೆ ಜ್ಯೂಸು ಐಸ್ ಕ್ರೀಮ್ಗೂ ಆರ್ಡರ್ ಮಾಡಲಾಯಿತು. ಎಲ್ಲಾ ಮುಗಿದ ಮೇಲೆ, ಭಾರಿಮ ಗಣೇಶ, ಏನ್ ಪಾರ್ಟಿ ಕೊಟ್ಟೆಪ, ಜೀವನದಾಗ ಮರೆಯಕ್ಕಾಗಲ್ಲ ಎಂದು ಎಲ್ಲರೂ ಹೊಗಳಿದ್ರು. ಬಿಲ್ ಬಂದಾಗ ನಾಗ ದೋಸ್ತ ನಂದಿರ್ಲಿ ಎಂದು ಕಸಿದುಕೊಳ್ಳಲು ಹೋದ. ಇಲ್ಲ ದೋಸ್ತ, ನಾನ್ ಕೊಡ್ತೀನಿ ಎಂದು ಧೈರ್ಯ ಮಾಡಿದ ಗಣೇಶ. ದುಡ್ಡು ಹೌನೋ ಇಲ್ಲನೋ ಎಂದ. ಅಮ್ಮ ಹೊಸ ಬಟ್ಟೆ ಖರೀದಿಗೆ ಸಾವಿರ ರೂಪಾಯಿ ಕೊಟ್ಟಾಳಲೆ, ನಾನ್ ಹುಂಡಿ ಡಬ್ಬದಿಂದ ಸಾವಿರ ರೂಪಾಯಿ ತಗೊಂಡಿದ್ದೆ, ಹಾಗಾಗಿ ಅವ ಕೊಡುವೆ ಎಂದು ಬಿಲ್ ಕೊಡಲು ಕೌಂಟರಿಗೆ ಹೋದ. ನಾಗ ಹೊಸೆದ ಜಾಲದಲ್ಲಿ ಬಿದ್ದಿದ್ದ. ಬಿಸಿ ತುಪ್ಪ ಉಗುಳುವ ಹಾಗಿರ್ಲಿಲ್ಲ, ನುಂಗುವ ಹಾಗಿರ್ಲಿಲ್ಲ. ನಾಗನ ಗ್ಯಾಂಗ್ ಆಗ್ಲೇ ಹೊರಗಡೆ ಬಂದು ಮುಂದಿನ ತಿಂಗಳು ಯಾರಿಗೆ ಸ್ಕೆಚ್ ಹಾಕೋಣ ಅಂತ.